ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಈ ರಾಜ್ಯದ ದಲಿತ ಸಮುದಾಯದ ಸಚಿವರಾಗಿರುವಂಥ ತಿಮ್ಮಾಪುರ ಅವರ ಮೇಲೆ ಸುಳ್ಳು ಅಪವಾದನವನ್ನು ಹೊರಿಸಿ ಇತ್ತೀಚಿನ ದಿನಗಳಲ್ಲಿ ಒಂದು ಕಡೆ ನಲವತ್ತು ಕೋಟಿ ಅಂತ, ಇನ್ನೊಂದು ಕಡೆ ಇಪ್ಪತ್ತೈದು ಲಕ್ಷ ಅಂತ, ಇನ್ನೊಂದು ಕಡೆ ಮೂವತ್ತು ಲಕ್ಷ ಅಂತ ಅಧಿಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತ ಅನ್ನೋ ಹುನ್ನಾರವನ್ನು ಈ ಥರ ಮಾಡಿ ಷಡ್ಯಂತ್ರ ಮಾಡಿ ಅವರಿಗೆ ಕಪ್ಪು ಚುಕ್ಕೆಯನ್ನು ತರುವ ಉದ್ದೇಶ ಇಟ್ಕೊಂಡು ಇವತ್ತು ಅವ್ರನ್ನ ಇವತ್ತು ಏನು ಪತ್ರಿಕಾ ರಂಗದಲ್ಲಿ ಇಂಥ ಮೀಡಿಯಾ ರಂಗದಲ್ಲಿ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಏನು ಷಡ್ಯಂತ್ರಗಳಂದರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಲ್ಲಿ ಇರುವಂಥವರು ನಾಲ್ಕೈದು ಜನ ದಲಿತ ಸಮುದಾಯದ ನಾಯಕರುಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಹಿಂದೆ ಎಚ್ ಆಂಜನೇಯಲವರು ಸಹ ಇದೇ ಥರ ಮಾಡಿ ಸೋಲನುಭವಿಸೋದಕ್ಕೆ ಕಾರಣ ಆಯಿತು. ಅದೇ ಥರ ಒಂದು ಕಡೆ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಆಗೋಕ್ಕೆ ನಾಲಾಯಕ್ ಅಂತ ಒಂದು ಕಡೆ ಅವಹೇಳನಕಾರಗಳನ್ನ ಕೊಡುವಂಥ ಇವತ್ತು ಮೀಡಿಯಾ ರಂಗದಲ್ಲಿ ನೋಡ್ತಾ ಇದ್ದೀವಿ. ಕೆ ಎಚ್ ಮುನಿಯಪ್ಪನವರು ಅಕ್ಕಿ ಕಳ್ಳರು ಅಂತ ಹೇಳ್ಬಿಟ್ಟು ಒಂದು ಕಡೆ ಅಂತ ಇವತ್ತರಣ ಈ ಷಡ್ಯಂತ್ರಗಳನ್ನ ಏನು ಇವತ್ತು ರಾಜ್ಯದಲ್ಲಿ ಈ ಥರ ಇವತ್ತು ಸಮಾಜ ಕಲ್ಯಾಣ ಸಚಿವರು ಎಚ್ ಸಿ ಮಹದೇವಪ್ಪ ಸರ್ ಇದ್ದಾರೆ, ಅವರು ಅಸಮರ್ಥರು ಅಂತ ಒಂದು.
ಎಲ್ಲೆಲ್ಲ ನಮ್ಮ ದಲಿತ ಸಮುದಾಯದವರು ಇದ್ದಾರೆ ಅಲ್ಲೆಲ್ಲಾನು ಒಂದೊಂದು ಕಿರುಕುಳ ಕೊಡ್ತಾನೆ ಬರ್ತಾ ಇದ್ದಾರೆ. ಕೆ ಎಚ್ ಮುನಿಯಪ್ಪರು ಆಗಿರ್ಬೋದು, ಜಿ ಪರಮೇಶ್ವರ್ ಅವರು ಆಗಿರ್ಬೋದು, ನೆಕ್ಸ್ಟ್ ಇವರು ತಿಮ್ಮಾಪುರಪ್ಪ ಅವರು ಇವಾಗ ಇವರು ಟಾರ್ಗೆಟ್ ಆಗಿದೆ. ಯಾಕಪ್ಪ ಅಂದರೆ ನಮ್ಮ ದಲಿತ ದಲಿತ ಜನನ್ನ ಸುಮ್ಮನೆ ಹೇಳ್ತಾರೆ, ಏ ಎಲ್ಲ ಸಮುದಾಯ ಎಲ್ಲ ಒಂದೇ ಅಂತ. ಅವರ ಹೊಟ್ಟೆಯಲ್ಲಿ ಬಂದು ಏಳು ಕಂಡಗ ಇಟ್ಕೊಂಡಿದ್ದಾರೆ. ಬರೇ ಇಲ್ಲಿಂದ ಮೇಲಕ್ಕಷ್ಟೇ, ಏನು ಏ ಎಲ್ಲರಿಗೂ ಒಂದೇ ಸಂವಿಧಾನ ಅನ್ನೋದು. ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ದಲಿತರಿಗೆ ನಮ್ಮ ಸಂವಿಧಾನ ಪ್ರಕಾರವಾಗಿ ನಮಗೆ ಸ್ವಾತಂತ್ರ್ಯವನ್ನು ಬಿಟ್ಟು ಕೊಟ್ಟು ಅವರು ಯಾವುದೇ ರೀತಿಯಲ್ಲೂ ನಮಗೆ ದಾರಿ ತೋರಿಸ್ತಾ ಇಲ್ಲ. ಫಸ್ಟ್ ಯಾಕಪ್ಪ ಅಂತಂದರೆ ಈಗ ನೋಡ್ತಾ ಇದ್ದಾರೆ, ಓ ಎಲ್ಲ ನೋಡಿದ್ರು, ಎಲ್ಲೆಲ್ಲ ನೋಡಿದ್ರು ದಲಿತರು ದಲಿತರು ಎಲ್ಲೆಲ್ಲ ಉಗ್ರ ಹೋರಾಟ ಅದು ಇದು ಏನು ಮಾಡಿದ್ರು ಓಡಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದಾಯವನ್ನು ತಿಳ್ಕೊಂಡು ಎಲ್ಲರಿಗೂ ಮನಮುಟ್ಟೋ ಕೆಲಸ ನಾವು ಮಾಡಿದ್ದೀವಿ. ಅದರಿಂದ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲರೂ ಜನಕ್ಕೆ ತಿಳಿದು ಪಟ್ಟ ಪಟ್ಟಿದ್ದೀವಿ. ಅದರಿಂದ ನಮ್ಮ ಜನಗಳು ಕೂಡ ಓ ನಮ್ಮ ಸಮುದಾಯ ಈ ಥರ ಇದೆಯಾ, ನಾವಿನ್ನ ಮೇಲೆ ಎತ್ಕೋಬೇಕು, ನಾವೆಲ್ಲ ಉಗ್ರ ಹೋರಾಟ ಮಾಡಬೇಕು, ಈ ಥರ ಕಿರುಕುಳ ಕೊಡೋ ವ್ಯಕ್ತಿಗಳಿಗೆ ಕ ಕಠಿಣ ಶಿಕ್ಷೆಯನ್ನು ಮಾಡಬೇಕಂತ ತಮ್ಮಲ್ಲಿ ಮನವಿ.
ಒಂದು ತನಿಖೆ ಆಗಲಿ, ತನಿಖೆ ಆಗಿ ಅವರು ಮುಂದೆ ಏನಾಗುತ್ತೋ ಅದು ನೋಡೋಣ. ಅಲ್ಲಿವರೆಗೂ ನಮ್ಮ ಏನು ನಮ್ಮ ಆರ್ ಬಿ ತಿಮ್ಮಪ್ಪ ಅವ್ರನ್ನ ಸುಳ್ಳು ಕೇಸಲ್ಲಿ ಹಾಕಿ ಈ ಥರ ಮಾಡ್ತಾ ಇದ್ರಲ್ಲ ಲಕ್ಷ್ಮೀನಾರಾಯಣ ಅವರು, ಕೂಡಲೇ ಅವ್ರನ್ನ ಎಫ್ ಐ ಆರ್ ಹಾಕಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಆಮೇಲೆ ಅವ್ರನ್ನ ಕೂಡಲೇ ಬಂಧಿಸಿ ಅವರಿಗೆ ಈ ಥರ ಸುಳ್ಳು ಕೇಸ್ಗಳು ಹೇಳ್ದೆ ಇರಬಾರ್ದು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇದೇನಾದರೂ ಬಂಧಿಸಿಲ್ಲ ಅಂದರೆ ನಾವು ನಮ್ಮ ಸಂಘಟನೆಗಳಿಂದ ಉಗ್ರ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.